ಇನ್ನು ಕೆಲವರು ಹುಡುಗಿ ಕಡೆಯವರು ಕೂಡ ಹೇಳ್ತಾರೆ, ಇನ್ನು ಹುಡುಗ ಸಿಗ್ತಾ ಇಲ್ಲ, ಸರಿಯಾದ ಹುಡುಗ ಸಿಗ್ತಾ ಇಲ್ಲ, ನಮಗೆ ದುಡ್ಡಿನಿದ್ದವರು ಸಿಗ್ತಾ ಇಲ್ಲ, ನಮಗೆ ಜಾಬ್ದವರು ಸಿಗ್ತಾ ಇಲ್ಲ. ಆದ್ರೆ ನೀವು ಏನೇ ಮಾಡಿ ಮದುವೆ ಅನ್ನೋದು ನಿಮ್ಮನ್ನು ಬಿಡುವುದೇ ಇಲ್ಲ ಅಂತ ಹೇಳ್ಬೋದು. ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ತೇಜು.
ಪೊರ್ಲುಡು ಒರಿಯನ ಆನಾನು ಉಂತಲ್ಲ ಕೆಲವು ತಗ್ಲು ಪನ್ಪುನಂಚಿನ ಪಾತೆರುಂಡು ಆಯನ ಮದಿಮಾಯನ ಉಂತಾಯಿಲೆಕ ಉಂತಾದರುಂದು. ಅಪಗ ವಿಶೇಷವಾಯಿನಂಚಿನ ಮಾನ್ಯತೆ ಮದಿಮಾಯನ ಡ್ರೆಸ್ ಮಲ್ತ್ ಉಂತಾಯಿನೆಗ್ ಉಂಡು ಒಂದು ಲೆಕ್ಕಾಚಾರ.
ಸ್ನೇಹಿತರೆ, ಒಂದಂತೂ ತಿಳ್ಕೊಳ್ಬೇಕು, ದೇಶದಲ್ಲಿ ಏನೇ ಅಭಿವೃದ್ಧಿ ಆಗಿರ್ಬೋದು, ಏನೇ ಟೆಕ್ನಾಲಜಿ ಮುಂದೆ ಬಂದಿರ್ಬೋದು, ಆದರೆ ಒಂದಂತೂ ಸತ್ಯ, ಬದುಕಿಗೆ ಬದುಕಲಿಕ್ಕೆ ಬೇಕಾಗಿರುವುದು ನಂಬಿಕೆ. ಅದೊಂದೇ ಇದ್ರೆ ಸಾಕು, ಬದುಕಲಿಕ್ಕೆ ಹೇಗೆ ಬೇಕಾದರೂ ಬದುಕಬಹುದು ಅಂತ ಹೇಳೋದಕ್ಕೆ ಇವತ್ತು ನಾನು ಹೇಳುವ ಒಂದು ಸ್ಟೋರಿಯೇ ಕಾರಣ. ಯಾಕಂತೇಳಿದ್ರೆ ನಂಬಿಕೆ, ಆಚರಣೆಗಳು, ಇದರ ಮೇಲೆ ನಾವು ಹೆಚ್ಚಿನ ಒಲವನ್ನು ತೋರಿಸಿದರೆ, ಇದರ ಮೇಲೆ ಹೆಚ್ಚಿನ ಗಮನವನ್ನು ಕೊಟ್ಟರೆ ಮಾತ್ರ ಜೀವನ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಇವತ್ತಿನ ಕಾಲದಲ್ಲಿ ಹೇಳ್ಬೋದು, ಹುಡುಗಿ ಸಿಗ್ತಾ ಇಲ್ಲ, ಹುಡುಗ ಸಿಗ್ತಾ ಇಲ್ಲ, ಈ ತರದೆಲ್ಲ ಮಾತುಗಳು ತುಂಬಾ ಬರ್ತವೆ. ಆದ್ರೆ ಮದುವೆ ಅನ್ನೋದುಂಟಲ್ಲ, ನೀವು ಎಲ್ಲಿ ಹೋದ್ರೂ ಕೂಡ ಮದುವೆ ಅನ್ನೋದು ನಿಮ್ಮನ್ನ ಬಿಡಲ್ಲ ಅಂತ ಹೇಳ್ಬೋದು. ಅದು ಯಾಕೆಂತ ಹೇಳಿದ್ರೆ, ಗಂಡು ಅಂತ ಇದ್ಮೇಲೆ, ನಾನೊಬ್ಬ ಗಂಡು ಅಂತ ಇದ್ಮೇಲೆ ನಮಗೊಂದು ಹುಡುಗಿ ಅಂತ ಇದ್ದೇ ಇರುತ್ತೆ ಅಲ್ವಾ? ಹಾಗೆ ಹುಡುಗಿ ಅಂತ ಇದ್ಮೇಲೆ ಅವಳಿಗೊಂದು ಗಂಡು ಇದ್ದೇ ಇರುತ್ತೆ. ಹಾಗಾಗಿ ಮದುವೆ ಇದೆಲ್ಲ ಸ್ವಲ್ಪ ಲೇಟ್ ಆಗ್ಬೋದು, ಬೇಗ ಆಗ್ಬೋದು, ಆದ್ರೆ ಮದುವೆ ಅನ್ನೋದಂತೂ ಆಗ್ಲೇಬೇಕು. ನೀವು ಏನೇ ಮಾಡಿದ್ರು ಇವತ್ತಿನ ಕಾಲದಲ್ಲಿ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಮದುವೆ ಆದವ್ರನ್ನ ನೋಡಿದಾಗ ಹೇಳ್ತಾರೆ, ಈ ಮದುವೆ ಅನ್ನುವ ಸಹವಾಸಕ್ಕೆ ಹೋಗುದಿಲ್ಲ, ಮದುವೆ ಅನ್ನೋದಂತೂ ಬೇಡ ಅಂತ ಹೇಳ್ಬೋದು. ಇನ್ನು ಕೆಲವರು ಏನ್ ಮಾಡ್ಬೋದು, ಹುಡುಗಿ ಸಿಗ್ತಾ ಇಲ್ಲ, ಅಯ್ಯಪ್ಪೋ ಹುಡುಕಿ ಹುಡುಕಿ ಸಾಕಾಯ್ತು, ನಮಗೆ ಒಂದು ಹುಡುಗಿ ಕೂಡ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಇನ್ನು ಕೆಲವರು ಹುಡುಗಿ ಕಡೆಯವರು ಕೂಡ ಹೇಳ್ತಾರೆ, ಇನ್ನು ಹುಡುಗ ಸಿಗ್ತಾ ಇಲ್ಲ, ಸರಿಯಾದ ಹುಡುಗ ಸಿಗ್ತಾ ಇಲ್ಲ, ನಮಗೆ ದುಡ್ಡಿನಿದ್ದವರು ಸಿಗ್ತಾ ಇಲ್ಲ, ನಮಗೆ ಜಾಬ್ದವರು ಸಿಗ್ತಾ ಇಲ್ಲ, ಆ ತರ ಎಲ್ಲ ಕೆಲವೊಂದು ಪ್ರಾಬ್ಲಮ್ಸ್ಗಳು ಇರುತ್ತೆ. ಹಾಗಾಗಿ ಮದುವೆ ಕೆಲವರೆಲ್ಲ ಮದುವೆದ ಇಂಟ್ರೆಸ್ಟ್ ಹೋಗಿರುತ್ತೆ, ಅಂದ್ರೆ ಮದುವೆನೇ ಬೇಡ ಅಂತ ಹೇಳ್ತಿದ್ದಾರೆ. ಆದ್ರೆ ನೀವು ಏನೇ ಮಾಡಿ ಮದುವೆ ಅನ್ನೋದು ನಿಮ್ಮನ್ನು ಬಿಡುವುದೇ ಇಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮದುವೆ ಅಂತ ಹೇಳುವಂಥದ್ದು ಒಳ್ಳೆ ರೀತಿಯ ಆಚರಣೆ, ಒಂದು ಸಂಸ್ಕೃತಿ, ಮತ್ತೆ ಮದುವೆ ಅಂತ ಹೇಳುವಂಥದ್ದು ಒಂದು ಸಂಬಂಧವನ್ನ ಒಳ್ಳೆ ರೀತಿಯಲ್ಲಿ ತಕೊಂಡು ಹೋಗ್ತದೆ, ಜೀವನವನ್ನ ಕೂಡ ಒಳ್ಳೆ ರೀತಿಯಲ್ಲಿ ಮುಂದುವರಿಸಲಿಕ್ಕೆ ಮದುವೆ ಕೂಡ ಒಂದು ಮುಖ್ಯ ಕಾರಣ. ಮನುಷ್ಯ ಅಂತ ಹೇಳಿದ ಹುಟ್ಟಿದ ಮೇಲೆ ಅಲ್ಲಿ ಮದುವೆ ಅನ್ನೋದು ನಡಿಲೇಬೇಕು ಅಂತ ಹೇಳೋದಕ್ಕೆ ಈ ಸ್ಟೋರಿಯ ಕಾರಣ. ಇಲ್ಲದಿದ್ರೆ ಮದುವೆ ಅಂತ ಹೇಳುವಂಥದ್ದು ಉಂಟಲ್ಲ, ಸತ್ರು ಕೂಡ ಬಿಡಲ್ಲ ಅಂತ ಹೇಳೋದಕ್ಕೆ ನಾನು ಇವತ್ತು ಹೇಳುವಂತಹ ಸ್ಟೋರಿಯ ಕಾರಣ. ಅದುವೇ ಕೊಲೆ ಮದುವೆ ಅಂತ ಹೇಳುವಂಥದ್ದು. ಅಂದ್ರೆ ಮದುವೆ ಅಂತ ಹೇಳುವಂಥದ್ದು ಅಷ್ಟರ ಮಟ್ಟಿಗೆ ಎಫೆಕ್ಟ್ ಇದೆ, ಅಷ್ಟರ ಮಟ್ಟಿಗೆ ಒಂದು ನಂಬಿಕೆ ಆಗಿದೆ. ಹಾಗಾಗಿ ಸತ್ರು ಕೂಡ ಮದುವೆಯನ್ನ ಮಾಡಿಸ್ತಾರೆ ಅಂತ. ಅದು ಯಾವ ರೀತಿ ಮದುವೆ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಮದುವೆ ಆದವರು ಸತ್ತರೆ ಅವರಿಗೆ ವಾಪಸ್ ಮದುವೆ ಮಾಡುದು ಅದೆಲ್ಲ ಅದು ಕೊಲೆ ಮದುವೆ ಆಗಲ್ಲ. ಈಗ ಚಿಕ್ಕ ಪ್ರಾಯದಲ್ಲಿ ಏನೋ ಒಂದು ಘಟನೆಗಳಾಯ್ತು, ಏನೋ ಒಂದು ವಿಚಾರದಿಂದ ಡೆತ್ ಆಗಿದ್ರೆ ಅಂತವರಿಗೆ ಮದುವೆ ಮಾಡಿಸುವಂತಹ, ಕುಲೆ ಮದುವೆ ಮಾಡಿಸುವಂತಹ ಕಾರ್ಯ ಹಿಂದಿನಿಂದಲೂ ಬಂದಿದೆ, ನೂರಾರು ವರ್ಷಗಳ ಹಿಂದಿಂದ ಬಂದಿದೆ. ಅದು ನಮ್ಮ ಈ ಕರಾವಳಿ ಭಾಗದಲ್ಲಿ, Mangalore ಭಾಗದಲ್ಲಿ, sullia ಈ ಕಡೆ ಭಾಗದಲ್ಲಿ ಹೆಚ್ಚಿನ ರೀತಿಯಲ್ಲಿ ನಡೀತದೆ. ಆ ಒಂದು ಸಂಸಾರಗಳು, ಒಂದು ಕುಟುಂಬಗಳು ಒಳ್ಳೆ ರೀತಿಯಲ್ಲಿ ಮುಂದೆ ಹೋಗ್ಬೇಕಾಗಿದ್ರೆ ಆ ಒಂದು ಕುಲೆ ಮದುವೆ ಕೂಡ ಅಷ್ಟೇ ಮಹತ್ವವನ್ನು ಪಡಿತಿದೆ. ಯಾಕಂತ ಹೇಳಿದ್ರೆ ಚಿಕ್ಕ ಪ್ರಾಯದಲ್ಲಿ ತೀರಿ ಹೋಗಿ ಅವರಿಗೆ ಮದುವೆ ಆಗದೇ ಇದ್ದಾಗ ಕುಲೆ ಕುಲೆಗಳ ನಡುವೆ ಮದುವೆ ಮಾಡಿಸುವಂತಹ ಒಂದು ಕಾರ್ಯವೇ ಕುಲೆ ಮದುವೆ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ಆ ಮದುವೆ ಆಗದೆ ಇದ್ ಇರುವಂತಹ ಕುಲೆಗಳಿಗೆ, ಮದುವೆ ಆಗದೆ ತೀರಿಯಲ್ಲಿ ಹೋಗಿರ್ತಾರಲ್ಲ ಅಂತವರಿಗೆ ಮಾಡುವ ಮದುವೆ ಕುಲೆ ಮದುವೆ. ಹಾಗಾಗಿ ಕರಾವಳಿಯ ಜನಾರ್ದನ ದೇವಸ್ಥಾನದಲ್ಲಿ, ಈ ಒಂದು ದೇವಸ್ಥಾನದಲ್ಲಿ ಕುಲೆ ಮದುವೆ ಕೂಡ ಮಾಡಿಸ್ತಾರಂತೆ. ಕುಲೆ ಅಂತ ಹೇಳಿದ್ರೆ ಪ್ರೇತಾತ್ಮ, ತುಳುವಲ್ಲಿ ಕುಲೆ ಅಂತ ಹೇಳ್ತಾರೆ. ಕುಲೆ ಮದುವೆಯನ್ನ ಈ ಒಂದು ದೇವಸ್ಥಾನದಲ್ಲಿ ಮಾಡ್ತಾರಂತೆ. ನಾವು ಯಾರ್ಯಾರೋ ಕಾಲಿಗೆ ಬಿದ್ದುಕೊಂಡು ಅವ್ರು ಹೇಳಿದ್ದೇ ಸತ್ಯ ಅಂತ ಹೇಳ್ಕೊಂಡು ನಂಬ್ಕೊಂಡಿರೋದಕ್ಕಿಂತ ಕೆಲವೊಂದು ಪ್ರಶ್ನಾ ಚಿಂತನೆಗಳು, ಏನು ಕವಡೆ ಮುಖಾಂತರ ಹೇಳ್ತಾರಲ್ಲ ಪ್ರಶ್ನಾ ಚಿಂತನೆಗಳು, ಅದೆಲ್ಲ ಒಂದು ವಿದ್ಯೆ. ಅವರ ಮುಖಾಂತರ ಸರಿಯಾದಂತಹ ಪ್ರಶ್ನಾ ಚಿಂತನೆಗಳು ಹೇಳುವವರ ಜೊತೆ ಪ್ರಶ್ನಾ ಚಿಂತನೆಗಳನ್ನ ಇಟ್ಟು ಅಲ್ಲಿ ಕೂಡ ಕೆಲವೊಂದು ಕುಟುಂಬಗಳಲ್ಲೆಲ್ಲ ಏನು Kule Madime ಈ ಥರ ಎಲ್ಲ ಮಾಡಿಸ್ಬೋದು. ಹಾಗಾಗಿ ಏನು ಈ Kule Madime, ಅದು ಯಾವ ದೇವಸ್ಥಾನದಲ್ಲಿ ಏನು ಅಂತ ಹೇಳುವಂಥದ್ದನ್ನ ಈ ಸ್ಟೋರಿ ನೋಡಿ.
ಸ್ನೇಹಿತರೆ, ಅದಕ್ಕೂ ಮೊದಲು Kule Madime, ಕೊಲೆ ಮದುವೆ, ಪ್ರೇತಾತ್ಮಗಳ ಮದುವೆ ಹೀಗೆ ಸಾಂಪ್ರದಾಯಿಕವಾಗಿ ಮನೆಯಲ್ಲೂ ಕೂಡ ಮಾಡ್ತಾರೆ. ಸೇಮ್ ಹೇಗೆ ನಾವು ಮದುವೆಗಳನ್ನು ಆಚರಣೆ ಮಾಡ್ತಾರೋ ಅದೇ ರೀತಿ ಗಂಡು ಹೆಣ್ಣುವಿನ ಆಕೃತಿ ಮಾಡಿ ಅದಕ್ಕೆ ಮದುವೆಯ ಅಲಂಕಾರ ಮಾಡಿ ಶಾಸ್ತ್ರೋಕ್ತವಾಗಿ ಮದುವೆಯನ್ನ ಮಾಡ್ತಾರೆ.
ಪೇಟೊನು ದೀದ್ ಮದಿಮೆದ ಪೊರ್ತುಡು ಶೃಂಗಾರ ದುತ್ತೈತ ಅಲಂಕಾರ ಮಲ್ತದು ಮದಿಮಯನ ರೂಪೊಡು ಆಯನ ಉಂತಾದು ಆಯನ ಮದಿಮಯ ಲೆಕ್ಕ ಮಲ್ತದು ಆಯಗ್ ಇಡೀ ಸ್ಥಾನಮಾನನು ಗೌರವನು ಹಿರಿಯಾಕ್ಲು ಕೊರ್ಪುನಂಚಿನ ಪೊರ್ತವು. ಸಂಸಾರನು ಸಾಗರಡು ತೇಲ ಒಂದು ಪೊರ್ಲು ಪೊಲಿಗಡಿ ಪೊಡು ಒಂದು ಆಶೀರ್ವಾದ ಮಲ್ತೊಂದು ಮದಿಮಯನ ಮದಿಮಯನ ರೂಪೊಡು ಪೊರ್ಲುಡು ಉಂತಾದ್ ದಯಪಂಡ ಡ್ರೆಸ್ ಪೊರ್ಲುಡು ವರಿಯನ ಆನಾನು ಉಂತಲ್ಲ ಕೆಲವು ತಗ್ಲು ಪನ್ಪುನಂಚಿನ ಪಾತೆರುಂಡು ಆಯನ ಮದಿಮಯನ ಉಂತಾಯ ಲೆಕ್ಕ ಉಂತಾದಾರಂದು. ಅಪಗ ವಿಶೇಷವಾಯಿನಂಚಿನ ಮಾನ್ಯತೆ ಮದಿಮಯನ ಡ್ರೆಸ್ ಮಲ್ತುಂತಾಯಿನ ಉಂಡು ಒಂದು ಲೆಕ್ಕಾಚಾರ. ಅಂಚಾದಿಪ್ಪುನಗ ಅರಸುಗು ಪೇಟ ಪಟ್ಟ ಅಂಚನೆ ಮದಿಮಯಗ್ ತುತ್ತೈತ ಅಲಂಕಾರವಾದ ದಾರೆ ಅಲಂಕಾರವಾದ ಪೇಟ ಒಂದೇದು ಮದಿಮಯನ ಮಲ್ಪುನಂಚಿನ ಕ್ರಮ.
ಇದು ಭಾವನಾತ್ಮಕ ನಂಬಿಕೆಯ ವಿಷಯ. ತುಳುನಾಡಿನ ಅದೆಷ್ಟೋ ಮನೆಗಳಲ್ಲಿ ಪ್ರೇತ ಮದುವೆ ನಡೆದಿದೆ, ನಡೆಯುತ್ತಲೇ ಇದೆ ಎಂದು ಹೆಚ್ಚಿನವರು ಹೇಳಿದ್ದಾರೆ. ಕುಲೆ ಮದುವೆಗಳು ಹಿಂದೆ ಕುಟುಂಬಕ್ಕೆ ನಡೆಯುತ್ತಿದ್ದರೆ ಕಳೆದ ಕೆಲವು ವರ್ಷಗಳಲ್ಲಿ ಇದು ಮುಕ್ತವಾಗಿ ಸ್ವಲ್ಪ ಮಟ್ಟಿಗೆ ಅದ್ದೂರಿಯಾಗಿಯೂ ನಡೀತಿದೆ. ಇನ್ನು ಕೆಲವು ದೇಗುಲಗಳಲ್ಲೂ ಪ್ರೇತ ಮದುವೆ ನಡೆಯುತ್ತದೆ. ಇದು ನಂಬಿಕೆಯ ಮೇಲಿನ ಆಚರಣೆ. ವಯಸ್ಸಿಗೆ ಬಂದ ಹುಡುಗ ಹುಡುಗಿ ಮದುವೆಯ ಮೊದಲೇ ನಿಧನ ಹೊಂದಿದರೆ ಅವರಿಗೆ ಮೋಕ್ಷ ಇಲ್ಲ ಎಂಬ ನಂಬಿಕೆ ತುಳುನಾಡಿನಲ್ಲಿ ಪ್ರಚಲಿತದಲ್ಲಿದೆ. ಮದುವೆ ಆಗದೆ ತೀರಿ ಹೋದವರ ಮೋಕ್ಷಕ್ಕಾಗಿ ಕುಲೆ ಅಥವಾ ಪ್ರೇತ ಮದುವೆ ಅಂತ ಮಾಡಿಸಲಾಗುತ್ತದೆ. ಪ್ರಸಕ್ತ ಸಮಾಜದಲ್ಲಿ ಹುಡುಗ ಹುಡುಗಿಗೆ ಯಾವ ಕ್ರಮದಲ್ಲಿ ಮದುವೆ ಮಾಡಲಾಗುತ್ತದೋ ಅದೇ ಕ್ರಮದಲ್ಲಿ ಕುಲೆ ಮದುವೆಯೂ ನಡೆಯುತ್ತದೆ. ಹುಡುಗಿ ನೋಡುವುದು, ಹುಡುಗನ ಮನೆಗೆ ಹೋಗುವುದು, ನಿಶ್ಚಿತಾರ್ಥ ಜವಳಿ ತೆಗೆಯುವುದು, ಮದುವೆ ಸಹಿತ ಎಲ್ಲ ವಿಧಿವಿಧಾನಗಳು ಗೌರವದಿಂದ ಮಾಡಲಾಗುತ್ತದೆ. ಜೀವನದಲ್ಲಿ ಮದುವೆ ಮುಖ್ಯ ಎಂಬ ಮನೋಧರ್ಮವೂ ಇಲ್ಲಿದೆ. ಜೀವಂತ ಇರುವಾಗ ಆಗದೇ ಇರುವ ಮದುವೆ ಕ್ರಮವನ್ನ ಜೀವಂತ ಇರುವ ಕುಟುಂಬ ವರ್ಗ ಸೇರಿ ನಡೆಸಲಾಗುತ್ತದೆ. ಹಾಗೆಂದು ಎಲ್ಲ ಕುಟುಂಬಗಳಲ್ಲಿ ಇದು ಚಾಲ್ತಿಯಲ್ಲಿಲ್ಲ ಎನ್ನುತ್ತಾರೆ ಜಾನಪದ ವಿದ್ವಾಂಸರು. ಇನ್ನು ಕರಾವಳಿಯ ದೇಗುಲವೊಂದರಲ್ಲಿ ಪ್ರತಿ ತಿಂಗಳು ಹತ್ತಾರು ಪ್ರೇತ ವಿವಾಹ ನಡೆಯುತ್ತಿರುವುದು ಗಮನ ಸೆಳೆದಿದೆ. ಸಾಮಾನ್ಯವಾಗಿ ಪ್ರೇತ ವಿವಾಹಗಳು ಕೌಟುಂಬಿಕವಾಗಿ ಮನೆಗಳಲ್ಲಿ ನಡೆದರೆ ಬ್ರಹ್ಮಾವರ ತಾಲೂಕಿನ ಯಡ್ತಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೆರಾಡಿಯ ಕೊಡ್ಲಿ ಜನಾರ್ದನ ದೇವಸ್ಥಾನದಲ್ಲಿ ದೇವಸ್ಥಾನದ ವತಿಯಿಂದಲೇ ಈ ಮದುವೆ ನಡೆಯುತ್ತದೆ. ಪ್ರತಿ ತಿಂಗಳ ಅಮಾವಾಸ್ಯೆಯಂದು ಹತ್ತಾರು ಅತೃಪ್ತ ಆತ್ಮಗಳಿಗೆ ಪ್ರೇತ ವಿವಾಹ ಎನ್ನುವ ಆಚರಣೆ ಶತಮಾನಗಳಿಂದ ನಡೆಯುತ್ತಿದೆ. ಇತ್ತೀಚೆಗಂತೂ ಇಲ್ಲಿ ತಿಂಗಳಿಗೆ ಕನಿಷ್ಠ ಹತ್ತರಿಂದ ಹದಿನೈದು ಮದುವೆಗಳು ನಡೆಯುತ್ತದೆ. ವರ್ಷಕ್ಕೆ ನೂರಾರು ಮದುವೆಗಳು ಇಲ್ಲಿ ನಡೆಯುತ್ತಿವೆ. ಪ್ರೇತ ಮದುವೆ ಕೂಡ ಒಂದೊಂದು ಕಡೆಗಳಲ್ಲಿ ಒಂದೊಂದು ರೀತಿ ನಡೆಯುತ್ತದೆ. ಕೊಡ್ಲಿಯಲ್ಲಿ ಸಾಮಾನ್ಯ ಮದುವೆಯ ಸಂಪ್ರದಾಯದಂತೆ ನಡೆಸಲಾಗುತ್ತದೆ. ಸಣ್ಣ ಪ್ರಾಯದಲ್ಲಿ ಅವಘಡದಲ್ಲಿ ತೀರಿ ಹೋದರೆ ಅವರು ಪ್ರೌಢ ವಯಸ್ಸು ದಾಟಿ ಮದುವೆಯ ವಯಸ್ಸಿಗೆ ಬಂದಾಗ ತಮ್ಮ ಇರುವನ್ನು ನಾನಾ ಘಟನೆಗಳ ಮೂಲಕ ತೋರಿಸುತ್ತಾರೆ ಎಂಬ ನಂಬಿಕೆ ಇದೆ. ಪ್ರಶ್ನೆ ಚಿಂತನೆಯ ವೇಳೆ ಈ ವಿಚಾರ ಬೆಳಕಿಗೆ ಬಂದಾಗ ಇದೇ ರೀತಿ ಸಾವಿಗೀಡಾದ ಅದೇ ವಯಸ್ಸಿನ ಗಂಡು ಹೆಣ್ಣಿನ ಹುಡುಕಾಟ ನಡೆಯುತ್ತದೆ. ಹಾಗೆ ಸೂಕ್ತ ಜೊತೆ ಸಿಕ್ಕುವವರು ಅಮಾವಾಸ್ಯೆಯ ದಿನ ಕೊಡ್ಲಿ ದೇವಸ್ಥಾನಕ್ಕೆ ಬಂದು ಮದುವೆ ಮಾಡಿಸಲು ಅವಕಾಶವಿದೆ. ಮೊದಲಿಗೆ ಕ್ಷೇತ್ರದ ಪುರೋಹಿತರ ಬಳಿ ಈ ಬಗ್ಗೆ ಮಾತನಾಡಿ ದಿನಾಂಕ ನಿಗದಿಗೊಳಿಸಬೇಕು. ಮದುವೆಯಂದು ಎರಡು ಕಡೆಯವರನ್ನ ಒಟ್ಟು ಸೇರಿಸಿ ನಿಶ್ಚಿತಾರ್ಥ ಮಾಡಲಾಗುತ್ತದೆ. ಅನಂತರ ಮದುಮಗಳ ಸೀರೆ, ಮದುಮಗನ ಬಟ್ಟೆಗಳನ್ನ ಕೈ ಬದಲಾಯಿಸಲಾಗುತ್ತದೆ. sullia ದ ಎರಡು ತೆಂಗಿನಕಾಯಿಯಲ್ಲಿ ಗಂಡು ಪ್ರೇತ ಮತ್ತು ಹೆಣ್ಣು ಪ್ರೇತಗಳನ್ನ ಪ್ರಾರ್ಥನೆ ಮೂಲಕ ಆವಾಹನೆ ಮಾಡಿ ತೀರಿ ಹೋದ ಪ್ರೇತಾತ್ಮದ ಜಾತಿಯ ಸಂಪ್ರದಾಯದಂತೆ ಪುರೋಹಿತರು ಮದುವೆ ಮಾಡಿಸುತ್ತಾರೆ. ತೆಂಗಿನಕಾಯಿಯ ಮೇಲಿನ ಹಿಂಗಾರ ಬದಲಾಯಿಸಿ ಮದುವೆ ನಡೆಯುತ್ತದೆ. ಗಂಡಿನ ಪ್ರೇತದ ಕಡೆಯವರು ಹೆಣ್ಣು ಪ್ರೇತ ಆವಾಹಿಸಲಾದ ತೆಂಗಿನಕಾಯಿಗೆ ತಾಳಿ ಕಟ್ಟುವುದರೊಂದಿಗೆ ವಿವಾಹ ವಿಧಿವತ್ತವಾಗಿ ನಡೆಯುತ್ತದೆ. ಓಕೆ ಸ್ನೇಹಿತರೆ, ಇಷ್ಟೊತ್ತು ಪ್ರೇತ ಮದುವೆಯ ಬಗೆಗಿನ ಕೆಲವೊಂದಿಷ್ಟು ಮಾಹಿತಿಯನ್ನ ತಿಳ್ಕೊಂಡ್ರಿ. ನಿಮಗೇನನ್ನಿಸ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಪೇಟೊನು ದೀದ್ ಮದಿಮೆದ ಪೊರ್ತುಡು ಶೃಂಗಾರ ದುತ್ತೈತ ಅಲಂಕಾರ ಮಲ್ತದು ಮದಿಮಯನ ರೂಪೊಡು ಆಯನ ಉಂತಾದ್ ಆಯನ ಮದಿಮಯ ಲೆಕ್ಕ ಮಲ್ತದು ಆಯಗ್ ಇಡೀ ಸ್ಥಾನಮಾನನು ಗೌರವನು ಹಿರಿಯಾಕ್ಲು ಕೊರ್ಪುನಂಚಿನ ಪೊರ್ತವು. ಸಂಸಾರನು ಸಾಗರಡು ತೇಲ ಒಂದು ಪೊರ್ಲು ಪೊಲಿಗಡಿ ಪೊಡು ಒಂದು ಆಶೀರ್ವಾದ ಮಲ್ತೊಂದು ಮದಿಮಯನ ಮದಿಮಯನ ರೂಪೊಡು ಪೊರ್ಲುಡು ಉಂತಾದ್ ದಯಪಂಡ ಡ್ರೆಸ್ ಪೊರ್ಲುಡು ವರಿಯನ ಆನಾನು ಉಂತಲ್ಲ ಕೆಲವು ತಗ್ಲು ಪನ್ಪುನಂಚಿನ ಪಾತೆರುಂಡು ಆಯನ ಮದಿಮಯನ ಉಂತಾಯಲಕ ಉಂತಾದಾರೊಂದು ಅಪಗ ವಿಶೇಷವಾಯಿನಂಚಿನ ಮಾನ್ಯತೆ ಮದಿಮಯನ ಡ್ರೆಸ್ ಮಲ್ತುಂತಾಯಿನ ಉಂಡು ಒಂದು ಲೆಕ್ಕಾಚಾರ. ಅಂಚಾದಿಪ್ಪುನಗ ಅರಸುಗು ಪೇಟ ಪಟ್ಟ ಅಂಚನೆ ಮದಿಮಯಗ್ ತುತ್ತೈತ ಅಲಂಕಾರವಾದ ದಾರೆ ಅಲಂಕಾರವಾದ ಪೇಟ ಒಂದೇದು ಮದಿಮಯನ ಮಲ್ಪುನಂಚಿನ ಕ್ರಮ.